ಸರ್ವಜ್ಞ ನ ನೂರೊಂದು ವಚನಗಳು ನಾಲ್ಕು ಭಾಷೆಗಳಲ್ಲಿ ಮೂರು ಮೂರು ವಚನಗಳ ಕಂತು. ಇವತ್ತ ಹದಿಮೂರು, ಹದಿನಾಲ್ಕು, ಹದಿನೈದು. ಹದಿಮೂರನೇ ವಚನ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಬಂಧನವ ಕಳೆಯಲರಿಯರು ಗುರುವಿಂದ ಬಂಧುಗಳು ಉಂಟೇ ಸರ್ವಜ್ಞ. ನಲವತ್ತೊಂದನೆಯ ಪದ್ಯ ಇದು ಸಂಸ್ಕೃತ. ಬಾಂಧವಾಸ್ತ್ವಾಗತ್ಯ ಯಾಂತಿ ಭುಕ್ತ್ವಾ ಚ ತೇ ಬಂಧನಂ ಕಶ್ಚಾಪಿ ನಹಿ ಹರತಿ, ಬಂಧನಂ ಕಶ್ಚಾಪಿ ನಹಿ ಹರತಿ ಗುರುಸದೃಶ ಬಾಂಧವಃ ಕೋ ಅಸ್ತಿ ಸರ್ವಜ್ಞ. ಹದಿಮೂರನೇದ್ದು ಸಂಸ್ಕೃತದಲ್ಲಿ. ಹಿಂದಿ ಬಂಧುಜನ ಆವತ ಸ್ವಾದ ಖಾಕರ ಜಾತ ಬಂಧನ ಕಭೀ ನಹಿ ಹರತ, ಬಂಧನ ಕಭೀ ನಹಿ ಹರತ ಗುರು ಸೇ ಭೀ ಬಂಧುಜನ ಕೌನ್ ಸರ್ವಜ್ಞ. English. Our friends and relations come, eat and bid goodbye. They can't break off the shackles binding us. There is none so near and dear as Guru Sarvajna. ಅಂಡ್ರಬರಹ, ಈ ಪುಟದ ಅಂಡ್ರಬರಹ ತಳಬರಹ. ಆರ್ ಸಿ ಹಿರೇಮಠ್ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ದರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ. ಅವರು ಮುನ್ನುಡಿ ಬರೆದಾರೆ ಆ ಆ ಹಿಂದಿ ಅನುವಾದಕ್ಕೆ. ದತ್ತಾತ್ರೇಯ ಹೆರೂರವರು ಸರ್ವಜ್ಞನ ತ್ರಿಪದಿಗಳನ್ನೆಲ್ಲ ಹಿಂದಿ ಭಾಷೆಗೆ ತರ್ಜುಮೆ ಮಾಡಿರುವರು. ಕನ್ನಡ ವಚನ ಹಾಗೂ ಹಿಂದಿ ಅನುವಾದ ಮುಖಾಮುಖಿಯಾಗಿದ್ದು ಪ್ರಕಟ ಮಾಡಿರುವುದು ಓದುಗರಿಗೆ ಒದಗಿಸಿದ ಮಹಾ ಸೌಲಭ್ಯ. ಇದಕ್ಕೂ ಹೆಚ್ಚಾಗಿ ಕನ್ನಡದ ತ್ರಿಪದಿ ಛಂದಸ್ಸನ್ನು ಈ ವಚನಗಳ ಮೂಲಕ ಹಿಂದಿ ಭಾಷೆಗೆ ಒಯ್ದಿದ್ದಾರೆ. ವೈಶಿಷ್ಟ್ಯಪೂರ್ಣವಾಗಿದೆ. ಹಿಂದಿ ವಚನಗಳ ಓದಿದಂತೆ ಸರಳ ಸುಂದರ ಅಭಿವ್ಯಕ್ತಿ ನಿಚ್ಚಳವಾಗಿ ಕಂಡುಬರುತ್ತದೆ. ಶ್ರೀ ಹೆರೂರವರ ಕನ್ನಡ ಮತ್ತು ಹಿಂದಿ ಈ ಉಭಯ ಭಾಷೆಗಳಲ್ಲಿ ಪರಿಣಿತರಾಗಿದ್ದಾರೆ. ಆದ್ದರಿಂದ ಈ ಕಾರ್ಯ ಅವರಿಗೆ ಸಹಜವೆನಿಸಿದೆ. ಅವರ ಈ ಭಾಷಾಂತರ ಅತ್ಯಂತ ಸ್ತುತ್ಯವಾಗಿದೆ.
ಮುಂದಿನ ಹದಿನಾಲ್ಕನೆಯ ಪದ್ಯ. ತಂದೆಗೂ ಗುರುವಿಗೂ ಒಂದು ಅಂತರವುಂಟು, ತಂದೆ ತೋರುವನು ಸದ್ಗುರುವ, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ನಲವತ್ತ್ಮೂರನೇ ಪದ್ಯ ಆಗಿತ್ತಿದು. ಪಿತುರ್ ಸಂಸ್ಕೃತ. ಪಿತುರಪಿ ಚ ಸದ್ಗುರೋರಸ್ತ್ಯೇಕಮಂತರಂ ಪಿತ್ರೋಪನೀಯತೆ ಗುರುಸನ್ನಿಧಿಂ, ಪಿತ್ರೋಪನೀಯತೆ ಗುರುಸನ್ನಿಧಿಂ, ಗುರುಃ ಹಂತಿ ಬಂಧಂ ತು ಸರ್ವಜ್ಞ. ಹದಿನಾಲ್ಕನೇದಿದು. ಗುರು ಔರ್ ಪಿತಾಮಹು ಫರಕ್ ಏಕ ಹಿ ಹೈ, ವರ ಪಿತಾ ದಿಖಲಾತ ಗುರು ಕೋ, ವರ ಪಿತಾ ದಿಖಲಾತ ಗುರು ಕೋ, ಸದಗುರು ಹರತ ಹೈ ಬಂಧನ ಸರ್ವಜ್ಞ. ನಲವತ್ತ್ಮೂರನೇದಾಗಿತ್ತು. English. There is one difference between father and guru. Father shows the guru and the guru sets us free from all bondage. Sarvajna. H K Siddalingaiah ಮಹಾನ್ ಸಂಸ್ಕೃತ ವಿದ್ವಾಂಸರಾಗಿದ್ದರು. ಅವರು ಪುರುಷೋತ್ತಮರ ಸಂಸ್ಕೃತ ಅನುವಾದವನ್ನು ಮೆಚ್ಚಿ ಬರೆದಂಥ ನುಡಿಗಳಿವು. ಈಗಾಗಲೇ ಹಲವು ಕೃತಿಗಳ ಅನುವಾದದಿಂದ ವಿದ್ವಜ್ಜನರನ್ನು ಆಕರ್ಷಿಕೊಂಡಿರುವ ಪ್ರೊಫೆಸರ್ ಸಿ ಜಿ ಪುರುಷೋತ್ತಮರ ಸಂಸ್ಕೃತ ಅನುವಾದಕರ ಅವರ ಕನ್ನಡ ತ್ರಿಪದಿ ಛಂದಸ್ಸಿನಲ್ಲಿ ಸಂಸ್ಕೃತ ಭಾಷೆಗೆ ಅನುವಾದಿಸಿರುವ ಸರ್ವಜ್ಞ ವಚನಗಳನ್ನು ಓದಿ ಅಚ್ಚರಿಗೊಂಡೆ. ಮೂಲ ಮತ್ತು ಅನುವಾದಗಳ ವ್ಯತ್ಯಾಸ ಗೊತ್ತಾಗದೆ ಅವಳಿ ಮಕ್ಕಳಂತಿವೆ. ಆಹಾ, ಅದೇ ಧಾಟಿ, ಅದೇ ಭಾವ, ಅದೇ ಸೊಗಡು, ಅದೇ ಸ್ವತ್ವ, ಅದೇ ಸೊಗಸು. ಇವತ್ತಿನ ಕೊನೆಯ ವಚನ. ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರನಾಗಿ ಗುರುವಿ ಮತ್ತೆ ಪಾದದ ಕೆರನಾಗಿ ಗುರುವಿನ ಹತ್ತಿಲಿರೋ ಎಂದು ಸರ್ವಜ್ಞ. ಐವತ್ತೇಳನೇದಾಗಿತ್ತಿದು. ವೃಷಭ ಇವ ದಾಸ ಇವ ಪಾರ್ಶ್ವ ಪಾರ್ಶ್ವತಾಶ್ಚೇಯೇವ ಶುಶ್ರೂಷಯಾ ಪಾದರಕ್ಷೇವ ಶುಶ್ರೂಷಯಾ ಪಾದರಕ್ಷೇವ ಸದ್ಗುರೋರ್ ವಶ್ಯತಾಂ ಭಜತು ಸರ್ವಜ್ಞ. ಹತ್ತೊಂಬತ್ತನೇದ್ದು. ಹಿಂದಿ. ಬನಕೆ ವೃಷ ಬನಕೆ ಚರ ಬನಕೆ ಪಿಚವಾಡ ತರು ಬನಜಾಕರ ಪಾದರಕ್ಷಾ ಗುರುವರಕೆ ಬನಜಾಕರ ಪಾದರಕ್ಷಾ ಗುರುವರಕೆ ಸನ್ನಿಧ ರಹನಾ ಸರ್ವಜ್ಞ. ಇದು ಇಪ್ ಇಪ್ಪತ್ತಾರನೇದು. Be your near your guru and sincerely serve him as a bullock, as a faithful slave and his footwear, and as an effective medicinal plant. Sarvajna. Vasant Kumar Perla, doctor, ಕವಿ, ಸಾಹಿತಿ, ಮಂಗಳೂರಿಯವರು ನರಸಿಂಹ ಭಟ್ಟರ ಅನುವಾದಕ್ಕೆ ಒಂದು ಪುಸ್ತಕದೊಳಗೆ ಮುನ್ನುಡಿ ಬರೆದಾರ. ಆ ಮುನ್ನುಡಿ ಓದ್ತೇನೆ. ಕನ್ನಡದಲ್ಲಿ ನಾನು ಅನುವಾದ ಮಾಡಿ ಇರಿಸಿದ್ದೇನೆ. ಸುಮಾರು ಇಪ್ಪತ್ತೊಂದು ನೂರಷ್ಟಿರುವ ಸರ್ವಜ್ಞನ ವಚನಗಳಲ್ಲಿ ಸುಲಭವಾದ ಐದು ನೂರ ಐವತ್ತು ವಚನಗಳನ್ನು ಇಂಗ್ಲೀಷಿನಲ್ಲಿ ಅನುವಾದಿಸಿದ್ದಾರೆ ಶ್ರೀ ನರಸಿಂಹ ಭಟ್ಟರು. ಭಟ್ಟರು ಮಾಡಿರುವ ಆಯ್ಕೆ ಇಂಗ್ಲೀಷ್ ಅನುವಾದವು ಸಮುಚಿತವಾಗಿದೆ, ಸರ್ವಜ್ಞನಿಗೆ ನ್ಯಾಯ ಸಲ್ಲಿಸುವಂತಿದೆ ಎಂಬುದು ಸಂತೋಷ ಪಡತಕ್ಕ ಸಂಗತಿಯಾಗಿದೆ. ಈ ರೀತಿ ಈ ಮೂರು ವಚನಗಳ ವಾಚನ ಮುಗಿತು. ತಾವು ಇಲ್ಲಿ ನಾನು ವಾಚನ ಮಾಡಬೇಕಾದ್ರೆ ಈ ಮೂರು ಸಾಲುಗಳಿವೆ. ಎರಡನೇ ಸಾಲನ್ನು ನಾನು ಎರಡು ಸಾರಿ ವಾಚಿಸ್ತಾ ಇದ್ದೇನೆ. ಯಾಕಂದರೆ ಅದು ತ್ರಿಪದಿಯ ಒಂದು ಸುಂದರತೆ, ಅರ್ಥ, ಭಾವ ಎಲ್ಲವನ್ನೂ ಅದ್ಭುತವಾಗಿ ನೀಡ್ತಾ ಇದೆ. ಸಾಕಷ್ಟು ವಿದ್ವಾಂಸರು, ಗಾಯಕರು, ಸಂಗೀತಕಾರರು ಸರ್ವಜ್ಞನ ವಚನಗಳನ್ನು ಹಾಡಬೇಕಾದ್ರೆ ಇದೇ ಪದ್ಧತಿಯನ್ನು ಅನುಸರಿಸ್ತಾರೆ. ಇದು ತಮ್ಮ ಭಾಳಷ್ಟು ಮಂದಿಗೆ ಗೊತ್ತಿದೆ, ಆದರೂ ಇದನ್ನು ಇಲ್ಲಿ ನಾನು ನಿವೇದಿಸ್ತಾ ಇದ್ದೇನೆ. ಇನ್ನು ಸರ್ವಜ್ಞನ ವಚನಗಳನ್ನು ನಾನು, ಸರ್ವಜ್ಞನ ಜೀವನ ಚರಿತ್ರೆಯನ್ನು ನಾನು ನಿನ್ನೆ ಮುಂದುವರಿಸ್ತಾ ಇದ್ದೇನೆ. ಆಶುಕವಿ ಸರ್ವಜ್ಞ ಲೋಕ ಸಂಚಾರಿ ಹೊಂಟ, ಎಲ್ಲೆಲ್ಲಿ ಹೊಂಟ? ಸಾಮಾನ್ಯರು ತಾನು ಬರೀ ಎಲ್ಲ ಮಠ ಕಾಣ್ತಿ ಮಠ, ಶಾಲೆ ಕಾಣ್ತಿ ಶಾಲೆ, ಮನೆ ಕಾಣ್ತಿ ಮನೆ, ಹಳ್ಳಿಗಳು ಎಲ್ಲ ಕಡೆ ಹೊಂಟ. ಆ ತನ್ನ ಬಾಯಿಂದ ಬಂದಂಥ, ತನ್ನ ಅನುಭವದಿಂದ ಬಂದಂಥ ಆ ತ್ರಿಪದಿಗಳನ್ನು ಹಾಡ್ತಾ ಹಾಡ್ತಾ ಹೋದ, ಹಾಡ್ತಾ ಹಾಡ್ತಾ ಹೋದ.
ಅಂದರೆ ಎಲ್ಲವನ ಅನುಭವ, ಎಲ್ಲ ಸುತ್ತಲೂ ನೋಡಿದ ಜಗತ್ತು, ಸುತ್ತಲೂ ಜನರನ್ನು ಅವರ ಜೋಡಿ ಸಂವಾದವನ್ನು ಮಾಡಿ ಕಲಿತಂಥ ಮಾತುಗಳು, ಅವರ ಕಷ್ಟ ಕಾರ್ಪಣ್ಯಗಳು, ಅವರ ಸಂಭ್ರಮಗಳನ್ನು ಸಹ ಆತ ಇಲ್ಲಿ ವಿವರಿಸ್ತಾ ಇದ್ದಾನೆ. ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಸಾಕಷ್ಟು ಸಲ, ಮೈಸೂರು ಸಂಸ್ಥಾನದ ಜಿಲ್ಲೆಗಳಲ್ಲಿಯೂ ಸಹ ಆ ತ್ರಿಪದಿ ಛಂದಸ್ಸಿನಲ್ಲಿ ಹಾಡುತ್ತಾ ಹಾಡುತ್ತಾ ಇದ್ದ. ಅನೇಕರು ಬರ್ಕೋತಾರೆ ಅವನು, ಆ ಬರ್ಕೋತಾರಲ್ಲ, ಕಂಠಪಾಠ ಮಾಡ್ತಾರೆ. ಆ ಹದಿನಾರನೇ ಶತಮಾನದಲ್ಲಿ ತಾವು ಕಂಠಪಾಠ ಮಾಡಿಕೊಂಡು ತಮ್ಮ ಬಂಧು ಬಾಂಧವರಿಗೆ, ಮಕ್ಕಳಿಗೆ, ಎಲ್ಲರಿಗೂ ಕಲಿಸ್ಯಾರ. ಹೀಗಾಗಿ ಅವು ಹದಿನಾರನೇ ಶತಮಾನದಿಂದ ಇಲ್ಲಿ ತನಕ ಉಳಿದು ಬಂದಾವ. ಹೆಂಗ ಜನಪದದ ಕಾವ್ಯರೂಪವಾಗಿ ಸರ್ವಜ್ಞನ ವಚನಗಳು ಉಳಿದಾವ. ಬೇರೆ ಬೇರೆ ಸಣ್ಣ ಪುಟ್ಟ ಸಾಕಷ್ಟು ತಪ್ಪು ಒಪ್ಪುಗಳಾಗಿ ಉಳಿದು ಬಂದಿದ್ವು. ಇನ್ನು ಸರ್ವಜ್ಞ ಪಾಪ ಹೀಗೆ ತಿರುಗ್ತಾ ತಿರುಗ್ತಾ ಅವನ ಅಂತ್ಯಕಾಲ ಬಂತು. ಆದರೆ ನಿಖರವಾಗಿ ಯಾರಿಗೂ ಗೊತ್ತಿಲ್ಲ ಅವನ ಮರಣ ಹೇಗಾಯಿತು ಅಂಥೇಳಿ. ಮೂರು ವಿಚಾರಗಳು ಇಲ್ಲಿವೆ. ಒಂದು ಏನು ಅಂತಂದರೆ, ಯಾವ ಸಂಶೋಧಕರು ಮಾಡ್ಯಾರೋ ನನ್ನಂಕ ಸಿಕ್ಕಿಲ್ಲ. ಯಾವ್ದಾರ ಪುಸ್ತಕದಲ್ಲಿ ಇದ್ದರೆ ಅಕಸ್ಮಾತ್ ಯಾರಾದ್ರಿಗೂ ನಿಖರವಾಗಿ ಗೊತ್ತಿದ್ದರೆ ನಮ್ಗೆ ತಿಳಿಸಿದರೆ ನಾನು ಸಂತೋಷ ಪಡ್ತೇನೆ. ಒಮ್ಮೆ ಅಲ್ಲಿ ಮಾಸೂರೊಳಗೆ ಅವ್ರ ಅಕ್ಕ ಒಬ್ಬಾಕಿದ್ಲಂತೆ. ಆಕೆ ಹತ್ರ ಹೋದಾಗ ಆಕೆ ಖಾರ ಮಸಾಲೆ ಎರಿತ ಹರಿ ಈ ಕಲ್ಲು ಮುಖಾಂತರ ಅದನ್ನು ಸಣ್ಣ ಮಾಡ್ತಾ ಇದ್ದಾಗ ಅವಾಗ ಒಂದು ಒಂದು ಸ ವಚನನ ಅಂದುಬಿಡ್ತಾನೆ ಇವ ಸರ್ವಜ್ಞ. ಹಸಿಗಲ್ಲು ಅಡಿಯಾಗಿ ಮಸಗಲ್ಲು ಮೇಲಾಗಿ ಗಸಗಸನೆ ಅರೆವ ಅಕ್ಕನ ಮೋಣಿನ ಕುಶಲವ ನೋಡು ಸರ್ವಜ್ಞ. ಆಕಿನೂ ಭಾಳ ಶಾಣಕ್ಕಿರ್ತಾಳಂತ್ರಿ ಆವಾಗಿನ ಕಾಲಕ್ಕೆ. ಆಕೆ ಹೇಳ್ತಾಳೆ, ಆಕೆ ಕೂತು ಸ ತಾನು ಕೂತಂಥ ಪೊಸಿಷನ್ನು ಅದೇನೋ ಸ್ವಲ್ಪ ಅಸ್ತವ್ಯಸ್ತ ಇರಬೇಕು, ಸರಿ ಮಾಡಿಕೊಂಡು, ಉಚ್ಚಯ ಬಚ್ಚಲವ ತುಚ್ಛವೆಂದೆನಬೇಡ, ಅಚ್ಯುತ ಬಿದ್ದ ನಜ ಬಿದ್ದ ದೇವೇಂದ್ರ ನೆಚ್ಚತ್ತು ಬಿದ್ದ ಸರ್ವಜ್ಞ ಅಂತ ಉತ್ತರ ಕೊಡ್ತಾಳಂತ. ಸರ್ವಜ್ಞಗ ಯಾವಾಗ ಸಮಂಜಸವಾದ ಉತ್ತರವನ್ನು ಯಾರಾದರೂ ಕೊಟ್ಟರೆ ಅವನ ತಲೆ ಸಿಡಿದು ಅವನ ಸಾಯ್ತಾನ ಅಂಥೇಳಿತ್ತು ಅಂಥೇಳಿ ಒಂದು ಅದೊಂದು ಈಶ್ವರನ ವರ ಇತ್ತು ಅಂತ ಹೇಳಿ ಒಂದು ಗ್ರಹಿಕೆ. ಇನ್ನೊಂದು ಗ್ರಹಿಕೆ ಅಂತೇಳಿ ಭಾಳಷ್ಟು ವೃದ್ಧಾಪ್ಯ ಆಗ್ತದೆ ಅವಾಗ, ಜೀವ ಜ ಅವರ ಜೀವನ ಜರ್ಜರಿತ ಆದಾಗ ತನ್ನ ಕೊರಳಲ್ಲಿ ಕಟ್ಟಿದಂಥ ಲಿಂಗವನ್ನು ನುಂಗಿ ಆತ ತೀರ್ಕೊಂಡ ಅಂತ ಇನ್ನೊಂದು. ಮೂರನೇದೊಂದಿದೆ, ಅಲ್ಲಿ ಕುಮುದ್ವತಿ ರಿವರು ಮಾಸೂರ ಹತ್ರ ತುಂಬಿ ಹರಿತಾ ಇರಬೇಕಾದ್ರೆ ಆತ ಐಕ್ಯ ಹೊಂದಿದ ಅಂಥೇಳಿ. ಇವತ್ತು ಅಲ್ಲೊಂದು ಆ ತುಂಬ ನದಿಯ ಪಾತ್ರ ಒಂದು ಪಾತ್ರದಲ್ಲಿ ಒಂದು ಶ್ರೀ ಸರ್ವಜ್ಞನ ಐಕ್ಯ ಮಂಟಪ ಅಂತೇನೋ ಕಟ್ಟಿಟ್ಟಿದ್ದಾರೆ. ಈ ರೀತಿ ಸರ್ವಜ್ಞ ಎಷ್ಟು ವರ್ಷ ಬದುಕಿದ, ಯಾವ ಊರಲ್ಲಿ ತಿರ್ಕೊಂಡ, ಏನು ಎಂಬುದಕ್ಕೆ ಯಾವುದೇ ಆದಂಥ ನಿಖರವಾದ ಮಾಹಿತಿ ಚರಿತ್ರಾಧಾರಗಳು ನಮಗಿಲ್ಲ ಅಂತ ಹೇಳ್ತಾ, ನಾಳೆ ಸರ್ವಜ್ಞ ತ್ರಿಪದಿ ಛಂದಸ್ಸನ್ನು ಏಕೆ ಆರಿಸಿಕೊಂಡ, ಮುಂದೆ ಅದರ ಬಗ್ಗೆ ಏನು ಇನ್ನೊಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.